ಇವಾಗ ಇಂಥ ಟೈಮಲ್ಲಿ ಈಗ ದರ್ಶನ್ ಅವರ ಅಭಿಮಾನಿಗಳು, ಈಗ ದರ್ಶನ್ ಅವ್ರ ಬಗ್ಗೆ ಗೊತ್ತಿರ್ಬೋದು, ದರ್ಶನ್ ಅಂದ್ರೆ ಒಂದು ಟಾಪಿಕ್. ಈಗ ಕೆಲವ್ರಿಗೆ ದರ್ಶನ್ ಒಳಗಡೆ ಇದ್ರು ಮಾತಾಡ್ತಾರೆ, ಹೊರಗಡೆ ಇದ್ರು ಮಾತಾಡ್ತಾರೆ. ಈಗ ಮತ್ತೆ ಕೆಲವರು ಉಟ್ಕೋಬಹುದು, ದರ್ಶನ್ ಹಂಗೆ, ದರ್ಶನ್ ಅಲ್ಲಿ ಹಿಂಗ್ ಮಾಡಿದ್ದ, ದರ್ಶನ್ ಅಲ್ಲಿ ಅಲ್ಲಿ ಹೊಡೆದಿದ್ದು, ಆ ಕೇಸು ಈ ಕೇಸು. ನೆಗೆಟಿವ್ ಮಾತಾಡೋರು ತುಂಬಾ ಜನ ಇದ್ದಾರೆ, ಪಾಸಿಟಿವ್ ಮಾತಾಡೋರು ತುಂಬಾ ಇದ್ದಾರೆ. ಅವರ ಅಭಿಮಾನಿಗಳು ಎಷ್ಟು ಕೋಟಿ ಜನ ಇದ್ದಾರೋ ಅಷ್ಟೇ ವಿರೋಧಿಗಳು ಇದ್ದಾರೆ ದರ್ಶನ್ ಅವ್ರಿಗೆ. ಸೊ ಈ ತರ ಇದ್ದಾಗ ಯಾರಾದ್ರೂ ವಿರೋಧಿಗಳು ಅಥವಾ ಅವ್ರಿಗೆ ಆಗದೇ ಇರೋರು ಯಾರೋ ಅಲ್ಲಿ ದರ್ಶನ್ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳು ಅಥವಾ ಇರೋ ಆರೋಪಗಳು ಏನೇ ಆಗ್ಲಿ, ಆ ಆರೋಪಗಳಿಗೆ ಅಭಿಮಾನಿಗಳು ರಿಯಾಕ್ಟ್ ಮಾಡಿ ಅಥವಾ ಅಭಿಮಾನಿಗಳು ಅವರಿಗೆ ಬೆದರಿಕೆ ಹಾಕೋದು, ಈ ತರ ಏನಾದ್ರು ಮತ್ತೆ ಮತ್ತೆ ಈ ಗೊಂದಲಗಳು ಸೃಷ್ಟಿ ಆದ್ರೆ ಸೊ ಅದು ಈ ಕೇಸ್ಗೆ ಏನಾದ್ರು ತೊಂದರೆ ಆಗುತ್ತಾ ಮತ್ತೆ?
ಅದೇ ರಿಯಾಕ್ಟ್ ಮಾಡದೇ ಇರೋದು ಒಳ್ಳೇದು ನನ್ನ ಪ್ರಕಾರ.
ಹ್ಮ್
ಯಾಕಂದ್ರೆ ಕೇಸ್ ಇನ್ನು ಕೋರ್ಟಲ್ಲಿ ಇರೋದ್ರಿಂದ ಕೇಸ್ ಮುಗಿಯೋ ತನಕ ರಿಯಾಕ್ಟ್ ಮಾಡದೇ ಇರೋದು ತುಂಬಾ ಒಳ್ಳೇದು. ಅವ್ರ ಕೇಸ್ಗೂ ಹೆಲ್ಪ್ ಆಗುತ್ತೆ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಪ್ರಾಸಿಕ್ಯೂಷನ್ಗೆ ಇವ್ರು ರಿಯಾಕ್ಟ್ ಮಾಡಿದ್ರೆ ಪ್ರಾಸಿಕ್ಯೂಷನ್ಗೆ ಒಂದು ದಾರಿ ಮಾಡಿಕೊಟ್ಟಂಗಾಗುತ್ತೆ ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ.
ಒಂದು ಅಸ್ತ್ರ ಸಿಕ್ಕಂಗ.
ಅವರು ಸುಪ್ರೀಂ ಕೋರ್ಟ್ಗೆ ಬೇಕಾದ್ರೆ ಅಪೀಲ್ ಮಾಡುವಂತ ಪ್ರಾವಿಷನ್ ಇದೆ. ಸೊ ಆದ್ರಿಂದ ಇವರು ಮಾಡದೇ ಇರೋದು ಒಳ್ಳೇದು. ಇದರಲ್ಲಿ ಲೂಪ್ ಹೋಲ್ಸ್ ಜಾಸ್ತಿ ಇರೋದ್ರಿಂದ ಕೇಸ್ ನನ್ನ ಪ್ರಕಾರ ಅಕ್ವಿಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ.
ಸರ್, ಈಗ ನೀವು ಆಲ್ರೆಡಿ ಕೇಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಏನೆಲ್ಲ ಲೂಪ್ ಹೋಲ್ಸ್ ಇದೆ ಮತ್ತೆ ಏನೆಲ್ಲ ಪ್ಲಾನ್ ಮಾಡಲಾಗಿದೆ ಅಂತಾನೆ ಹೇಳಿದ್ರಿ.
ಹೌದು. ಹೌದು.
ಯಾವ ಆಧಾರದ ಮೇಲೆ ಬೇಲ್ ಆಗಿರ್ಬೋದು, ಅಂದ್ರೆ ಏನೆಲ್ಲ ಪಾಯಿಂಟ್ಸ್ ನ ಇಟ್ಕೊಂಡು ಜಡ್ಜ್ ಸಾಹೇಬರು ಬೇಲ್ ಕೊಟ್ಟಿರ್ಬೋದು?
ಅದೇ ಪೋಸ್ಟ್ ಮಾರ್ಟಮ್ ಡಿಲೇ ಆಗಿದೆ, ಅದು ಮ್ಯಾಜಿಸ್ಟ್ರೇಟ್ ಮುಂದೆ ಮಾಡಬೇಕು.
ಹ್ಮ್
ಇವೆಲ್ಲ ಇರ್ತವೆ ರಕ್ತದ ಕಲೆ ಬಗ್ಗೆ. ಮತ್ತೆ ಶೂ ಅಂತ ಹೇಳಿ ಚಪ್ಪಲಿ ಸೀಸ್ ಮಾಡಿದ್ದಾರೆ, ಚಪ್ಪಲಿ ಅಂತೇಳಿ ಶೂ ಸೀಸ್ ಮಾಡಿದ್ದಾರೆ.
ಹ್ಮ್ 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 ಹಾ, ಹೌದು.
ಸೊ ಇವೆಲ್ಲ ಇರ್ತಾವಲ್ಲ, ಸೊ ಇವೆಲ್ಲ ಒಂದು ಇದ್ರ ಮೇಲೆ. ಮತ್ತೆ ಸಾಕ್ಷ್ಯಾದ ಐ ವಿಟ್ನೆಸ್ ಇದೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಅದನ್ನ ಐಡೆಂಟಿಫಿಕೇಶನ್ ಪೀರಿಯಡ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಐ ವಿಟ್ನೆಸ್ ಈಗ ಇದ್ರೆ ಅವ್ರನ್ನ identification parade under section 9 of the Evidence Act ಮಾಡಬೇಕು. ನಾವು followed by section 7 of ಭಾರತೀಯ ಸಾಕ್ಷ್ಯ ಅಧಿನಿಯಮ.
ಹ್ಮ್
ಅಂದ್ರೆ ಈಗ ನಾನು ಈ ಅಫೆನ್ಸ್ ನೋಡಿದೀನಿ ಅಂತ ಯಾರಾದ್ರೂ ಬಂದು ಹೇಳಿಕೆ ಕೊಟ್ರೆ ಅದನ್ನ ತಹಸೀಲ್ದಾರ್ ಮುಂದೆ ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಅದನ್ನ ಹೇಳಿಕೆನ ದಾಖಲಿಸಬೇಕಾಗ್ತದೆ. ಅದನ್ನ ಐಡೆಂಟಿಫಿಕೇಶನ್ ಪೀರಿಯಡ್ ಅಂತ ಕರೀತಾರೆ. ಅದನ್ನ ಈ ಕೇಸಲ್ಲಿ ಅವ್ರು ಮಾಡಿಲ್ಲ.
ಓಕೆ.
ಮತ್ತೆ ಬೇರೆ ಯಾವ್ದನ ಸಾಕ್ಷ್ಯಾಧಾರಗಳಿದ್ರೆ ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ ಅಂತ ಕರೀತಾರೆ, ಅದನ್ನ ಮಾಡ್ಕೊಬೋದಾಗಿತ್ತು, ಅದನ್ನು ಮಾಡಿಲ್ಲ. ಸೊ ಇವೆಲ್ಲ ಹಲವಾರು ಲೂಪ್ ಹೋಲ್ಸ್ಗಳಿರ್ತವೆ. ಮತ್ತೆ ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಕೆಲವೊಂದು ಲೂಪ್ ಹೋಲ್ಸ್ ಇರ್ತದೆ, ಅದನ್ನ ಯಾವ್ದು ಇವ್ರು ಫಾಲೋ ಮಾಡಿರಲ್ಲ. ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಏನ್ ಮಾಡ್ಬೇಕಾಗಿತ್ತು ಅದನ್ನ.
ಹ್ಮ್ ಹ್ಮ್
ಯಾಕಂದ್ರೆ ಈ ಕೇಸು ಡೈರೆಕ್ಟ್ ಕಂಪ್ಲೇಂಟ್ ಬಂದಿಲ್ಲ.
ಓಕೆ, ಹೌದು
ಇದು 100 ಫೋನ್ ಮಾಡಿ ಯಾವುದೋ ಒಂದು ಅನ್ಯಾಚುರಲ್ ಡೆತ್ ಆಗಿದೆ ಅಂತ ಹೇಳ್ಬಿಟ್ಟು ಒಬ್ಬ ಕಂಪ್ಲೇಂಟ್ ಕೊಟ್ಟಿರೋದು, ಬೈಸಲಕ್ಕೆ ಫೋನ್ ಮಾಡಿ.
ಹೌದು.
ಸೊ ಆಗಿರೋದ್ರಿಂದ ಸೊ ನಮ್ಗೆ ತುಂಬಾ ಲೂಪ್ ಹೋಲ್ಸ್ಗಳು ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಅಲ್ಲಿ ಇಲ್ಲಿ ಟೆಕ್ನಿಕಲ್ ಗ್ರೌಂಡ್ಸ್ ಜಾಸ್ತಿ ಸಿಕ್ಕಿದೆ. ಸೊ ಆದ್ರಿಂದ ಬೇಲ್ ಆಗಿದೆ.
ಹ್ಮ್ ಅಂದ್ರೆ ಈಗ ಬೇಲ್ ಆಗ್ಲಿಕ್ಕೆ ಈಗ ಪೊಲೀಸ್ನವರು ಏನು ಲೋಪದೋಷಗಳು ಅಂದ್ರೆ ಮೀನ್ಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಏನೆಲ್ಲ ಆಯ್ತೋ ಅದೇ ಮೇನ್ ರೀಸನ್ ಅಂತ.
ಮೇನ್ ರೀಸನ್ ಅದೇ ಇರುತ್ತೆ.
ಹ್ಮ್
ಮತ್ತೆ ಇದ್ರಲ್ಲಿ ಐ ವಿಟ್ನೆಸ್ ನನ್ನ ಪ್ರಕಾರ ಇಲ್ಲ ಅಂತ ಕಾಣುತ್ತೆ. ಇಬ್ರು ಏನೋ ಇದಾರೆ ಅಂತ ಹೇಳ್ತಾ ಇದಾರೆ, ಬಟ್ ಅವ್ರು ದರ್ಶನ್ ಕೊಲೆ ಮಾಡಿರೋದು ನೋಡಿರ್ಬೇಕಲ್ಲ, ದರ್ಶನ್ ಶೆಡ್ಗೆ ಹೋಗಿರೋದು ನೋಡಿದ್ದಾರೆ, ದರ್ಶನ್ ಹೊಡಿತಾ ಇರೋದು ಮತ್ತೆ ಕೊಲೆ ಮಾಡಿರೋದು ನೋಡಿರ್ಬೇಕು.
ಓಕೆ. ಹ್ಮ್ ಹ್ಮ್
ನೋಡಿದ್ರೆ ಅದನ್ನ ಹೇಳಿಕೆಯಲ್ಲಿ ದಾಖಲಿಸಿರ್ಬೇಕು, ಅದನ್ನ ಐಡೆಂಟಿಫಿಕೇಶನ್ ಪೆರೇಡ್ ಮಾಡಿರ್ಬೇಕು.
ಹ್ಮ್
ಅಂದ್ರೆ identification it is not a right of accused.
Hmm
ಅದು ನಮ್ಗೆ ಒಂದು ಇದು ಒಂದು ಗ್ರೌಂಡ್ ಆಗುತ್ತೆ ಅಷ್ಟೇ.
ಓಕೆ.
ಅದು ರೈಟ್ ಆಫ್ ಎ ಅಕ್ಯೂಸ್ಡ್ ತರ ನಾವು ಅದಕ್ಕೆ ಇದು ಮಾಡಕ್ ಹೋಗ್ಬಾರ್ದು.
ಇದೆಲ್ಲ ಆದ್ಮೇಲೆ ಈಗ ಬೇಲ್ ಆಯ್ತು, ಅವ್ರು ಹೊರಗಡೆ ಬಂದ್ರು, ನಾರ್ಮಲ್ ಜೀವನ ಇದ್ ಮಾಡ್ತಾ ಇರ್ತಾರೆ. ಸೊ ಈ ಕೇಸ್ಗೆ ಎಷ್ಟು ದಿನಕ್ಕೆ ಒಂದ್ಸಲ ಕೇಸ್ ನಡೀತಾ ಇರುತ್ತೆ, ಯಾವ ಯಾವಾಗ ಭಾಗವಹಿಸ್ಬೇಕಾಗತ್ತೆ? ಈಗ ಒಂದ್ ವೇಳೆ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅವ್ರು ಕೋರ್ಟ್ಗೆ ಹೋಗ್ಲೇಬೇಕಾ, ಹೋಗದೆ ಇದ್ರು ನಡೆಯುತ್ತಾ? ಸೊ ಅದೆಲ್ಲ ಹೇಗ್ ನಡೆಯುತ್ತೆ ಪ್ರೊಸೀಜರ್, ಟ್ರಯಲ್ಸ್?
ಈಗ ಕಂಡೀಷನ್ ಅಲ್ಲಿ ಆಲ್ರೆಡಿ ಮಾನ್ಯ Highcourt ಮೆನ್ಷನ್ ಮಾಡ್ಬಿಟ್ಟಿರುತ್ತೆ, ಎಲ್ಲಾ ಡೇಟ್ಗಳಲ್ಲಿಯೂ ಇವರು ಟ್ರಯಲ್ ಅಲ್ಲಿ ಹಾಜರ್ ಆಗ್ಲೇಬೇಕು ಅಂತ ಮೆನ್ಷನ್ ಮಾಡಿರುತ್ತೆ.
ಹ್ಮ್ ಹ್ಮ್
ಬಟ್ ಕೆಲವೊಂದು ಸಂದರ್ಭದಲ್ಲಿ ಇವರು ಈಗ ಆಪರೇಷನ್ ಏನಾದ್ರೂ ಇನ್ ಮುಂದೆ ನಡೆದ್ರೆ, ಈ ವೀಕಲ್ಲಿ ಅಥವಾ ನೆಕ್ಸ್ಟ್ ವೀಕಲ್ಲಿ ಆಪರೇಷನ್ ನಡೆದ್ರೆ ಅವ್ರಿಗೆ ಬೆಡ್ ರೆಸ್ಟ್ ಬೇಕಾಗುತ್ತೆ.
ಓಕೆ. ಹ್ಮ್ ಹ್ಮ್
2 to 3 months bed rest ಬೇಕಾಗುತ್ತೆ. ಸೊ ಆ ಬೆಡ್ ರೆಸ್ಟ್ ಟೈಮಲ್ಲಿ ಏನ್ ಮಾಡ್ಬೋದು, ಬರಕ್ಕಾಗಿಲ್ಲ ಅನ್ನೋದು ನಿಮ್ಮ ಪ್ರಶ್ನೆ.
ಹ್ಮ್
ಆಗ exemption application under section 317 ಅಂತ ಬರ್ತದೆ.
ಓಕೆ.
ಸೊ ನಮಗೆ ಈ ತರ ಹುಷಾರಿಲ್ಲ, ಬೆನ್ನೋವಾಗಿದೆ, ಈಗ L4 and L5 ನಮಗೆ ಪ್ರಾಬ್ಲಮ್ ಆಗಿದೆ, ಈಗ ತಾನೇ ಸರ್ಜರಿ ಮುಗ್ದಿದೆ, ಸೊ ಆದ್ರಿಂದ ಬರಕ್ಕಾಗಿಲ್ಲ ಆರೋಪಿ ಅಂತ ಹೇಳ್ಬಿಟ್ಟು ನಾವು ಎಕ್ಸಂಪ್ಷನ್ ಅಪ್ಲಿಕೇಶನ್ ಹಾಕಿ ಎಕ್ಸಂಪ್ಷನ್ ತಗೊಬೋದು ಕೋರ್ಟಲ್ಲಿ, ಅದು ಒಂದಿದೆ. ಬಟ್ ಅವರು ಬರೋದು ಆದಷ್ಟು ಕೇಸಿಗೆ ಬೇಗ ಬಂದು ಮುಗಿಸ್ಕೊಳ್ಳೋದು ಬೆಟರ್ ಅಂತ ನನ್ನ ಪ್ರಕಾರ.
ಓಕೆ.
ಬೇಗ ಬೇಗ ಬಂದ್ರೆ ಬೇಗ ಮುಗಿಯುತ್ತೆ, ಯಾಕಂದ್ರೆ ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಜಾಸ್ತಿ ಅದನ್ನ ಎಲಾಬ್ರೇಟ್ ಮಾಡ್ಲಿಕ್ಕೆ ಹೋಗಲ್ಲ.
Okay.
ಒಂದ್ ವರ್ಷ ಒಂದೂವರೆ ವರ್ಷ ಒಳಗಡೆ ಮುಗಿಯುವಂತ case.
Sir, usually murder case ಅಂತ ಬಂದಾಗ ಈಗ ಸೆಲೆಬ್ರಿಟಿ ಅನ್ನೋದು ಬಿಟ್ಟು ಪಕ್ಕಕ್ಕಿಟ್ಟು ನಾರ್ಮಲ್ ಮರ್ಡರ್ ಕೇಸ್ಗಳೆಲ್ಲ ಎಷ್ಟು ದಿನ ನಡೆಯುತ್ತೆ?
ಒಂದು 2ರಿಂದ 2.5 ವರ್ಷ.
ಓಕೆ, ಆದಷ್ಟು ಬೇಗ ನಡೆಯುತ್ತೆ. ಈಗ ಸಿವಿಲ್ ತರ ಲೇಟ್ ಆಗೋದಿಲ್ಲ.
ಲೇಟ್ ಆಗಲ್ಲ ಅಂದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ಇರುತ್ತೆ. ಸೆಷನ್ಸ್ ಕೇಸ್ ಸ್ಪೆಷಲ್ SC ಅಂತ ಕರೀತಾರೆ.
ಓಕೆ.
ಇನ್ನು ಮಿಕ್ಕಿದವೆಲ್ಲ CC criminal ಕೇಸ್ಗಳು ಆಗಿರ್ತವೆ.
ಹ್ಮ್ ಹ್ಮ್
ಸೊ ಇದು ಬೇಗ ನಡೆಯುವಂತ ಕೇಸ್, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ಇರೋದ್ರಿಂದ, ಇದನ್ನ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನಲ್ಲಿ ರೆಫರ್ ಮಾಡಿರೋದ್ರಿಂದ ಬೇಗ ನಡೆಯುತ್ತೆ ಇದು ಕೇಸು, ನಡೆದು ಬೇಗ ಮುಗಿಯುತ್ತೆ ಸರ್.
ಹ್ಮ್ ಯೂಶಲಿ ನಾವು ಕೋರ್ಟ್ ಅಂದ ತಕ್ಷಣನೇ ಈಗ ನಾರ್ಮಲ್ ಸಿವಿಲ್ ಕೇಸ್ಗಳೆಲ್ಲ 10 ವರ್ಷ, 15 ವರ್ಷ, 6 ವರ್ಷ ಈ ತರ ಎಲ್ಲ ನಡೆದಿದೆ. ಸೊ ಅದಕ್ಕೆ ಈ ಪ್ರಶ್ನೆ ಕೇಳಿದೆ.
ಇಲ್ಲ, ಇದರಲ್ಲಿ ಆ ತರ ಆಗುವಂತ ಸಾಧ್ಯತೆ ಇಲ್ಲ. ಅದು ಡಿಪೆಂಡ್ ಅಪಾನ್ the advocates ಇರ್ತಾರೆ.
ಹ್ಮ್
ಈಗ ಕೇಸ್ ಕನ್ವಿಕ್ಷನ್ ಆಗುತ್ತಂತ ಅಂತ ನಮಗ್ ಗೊತ್ತಾಗ್ಬಿಟ್ರೆ ವಕೀಲರು ಗೊತ್ತಾಗುತ್ತೆ ಮುಂಚೆನೆ ಕನ್ವಿಕ್ಷನ್ ಆಗುತ್ತಂತ.
ಹ್ಮ್ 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 ಓಕೆ.
ಸೊ ಅಂತ ಕೇಸ್ಗಳಲ್ಲಿ ಜಾಸ್ತಿ ಎಲಾಬ್ರೇಟ್ ಮಾಡುವಂತ ಚಾನ್ಸಸ್ ಇರ್ತದೆ, ಜಾಸ್ತಿ ಎಳೆಯುವಂತ ಚಾನ್ಸಸ್ ನಾವೇ ಬೇಕಂತಾನೆ ಮಾಡ್ತೀವಿ.
ಹಾ ಹಾ. Okay okay.
ಈಗ ಆ ಕೇಸಲ್ಲಿ ಕನ್ವಿಕ್ಷನ್ ಆಗುತ್ತೆ, ಅವನ ನೇಣದ್ ಹಾಕ್ತಾರೆ ಅಂತ ಹೇಳಿದ್ರೆ ಅವನ ಇನ್ನ ಸ್ವಲ್ಪ ದಿನ ಬದುಕಿಸೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ.
ಹ್ಮ್. ಜವಾಬ್ದಾರಿ defence, as a defence lawyer ಆಗಿ.
ಸೊ ಆದ್ರಿಂದ ಅದ್ ಮಾಡ್ಕೊಂತೀವಿ. ಸೊ ಇನ್ ಕೇಸ್ ಇದ್ರಲ್ಲಿ ಏನಾದ್ರು ಕನ್ವಿಕ್ಷನ್ ಆಗೋ ಚಾನ್ಸಸ್ ಇದ್ರೆ ಆಗಲ್ಲ, 95% to 99% ಇದು ಅಕ್ವಿಟ್ ಆಗುವಂತ ಕೇಸು.
ಹ್ಮ್
ಆದ್ರೆ ನೆಕ್ಸ್ಟ್ ಏನ್ ಪ್ರೊಸೀಜರ್ ಅಂತ ಹೇಳಿದ್ರೆ, ಇಲ್ಲಿ ಏನಾದ್ರು ಸೆಷನ್ ಕೋರ್ಟ್ ಅಲ್ಲಿ ಕನ್ವಿಕ್ಷನ್ ಆಯ್ತು ಅಂತ ಹೇಳಿದ್ರೆ Highcourt ಅಪೀಲ್ ಮಾಡ್ಬೋದು ಈ ಕನ್ವಿಕ್ಷನ್ ಆಗಿರೋ ಜಡ್ಜ್ಮೆಂಟ್ ನ ಇಟ್ಕೊಂಡು.
ಹ್ಮ್. ಓಕೆ
Highcourt ಅಲ್ಲೇನೋ ಆ ಸೆಷನ್ಸ್ ಕೋರ್ಟ್ ಜಡ್ಜ್ಮೆಂಟ್ ನ ಅಪ್ಹೋಲ್ಡ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಇದನ್ನ ಇಟ್ಕೊಂಡು.
ಓಕೆ ಓಕೆ.
ಸುಪ್ರೀಂ ಕೋರ್ಟ್ ತಿರ್ಗಾ ಅದನ್ನ Highcourt ಜಡ್ಜ್ಮೆಂಟ್ ನ ಅಪ್ಹೋಲ್ಡ್ ಮಾಡ್ತು ಅಂತ ತಿಳ್ಕೊಳ್ಳಿ, ನೆಕ್ಸ್ಟ್ ರಿವ್ಯೂ ಹಾಕ್ಬೋದು ಅದನ್ನ, ರಿವ್ಯೂ ಪಿಟಿಷನ್.
ಓ, ಆ ಥರ ಆಪ್ಷನ್ ಇರುತ್ತೆ.
ಹೌದು, ರಿವ್ಯೂ, ಅದನ್ನ ತಿರ್ಗಾ ರಿವ್ಯೂ ಮಾಡ್ತಾರೆ ಬೇರೆ ಬೆಂಚ್.
ಹ್ಮ್ ಹ್ಮ್
ರಿವ್ಯೂನಲ್ಲೂ ಅದನ್ನೇ ತಿರ್ಗಾ ಎಲ್ಲ ಕರೆಕ್ಟ್ ಆಗಿ ಮಾಡಿದಾರ್ರಿ, sessions court, high court, supreme court ಎಲ್ಲ ಸರಿಯಾಗಿ ಮಾಡಿದೆ, ರಿವ್ಯೂ ಅಲ್ಲೂ ಅದೇ ಬಂತು ಅಂತ ಹೇಳಿದ್ರೆ ಅವ್ರು ನೆಕ್ಸ್ಟ್ ಕ್ಯೂರೇಟಿವ್ ಪೆಟಿಷನ್ ಅಂತ ಫೈಲ್ ಮಾಡ್ತಾರೆ.
ಏನ್ ಮುಗೀತು. ಓಕೆ, ಬರೆದ್ರ.
ಕ್ಯೂರೇಟಿವ್ ಪೆಟಿಷನ್ ಅಲ್ಲೂ ಅದೇ ಅಪ್ಹೋಲ್ಡ್ ಆಯ್ತು ಅಂತ ಹೇಳಿದ್ರೆ ಆರ್ಟಿಕಲ್ 161 ಪ್ರಕಾರ ಈಗ ಗವರ್ನರ್ ಯಾರು ಇರ್ತಾರೆ, ನಮ್ಮ ಸ್ಟೇಟ್ನ ಗವರ್ನರ್, ಅವ್ರಿಗೆ ಮರ್ಸಿ ಪೆಟಿಷನ್ ಫೈಲ್ ಮಾಡ್ಬೋದು.
ಹ್ಮ್ ಹ್ಮ್
ನಾವು ಈ ತರ ತಪ್ಪು ಮಾಡಿದೀವಿ, ಇನ್ನೊಂದು ಟೈಮ್ ಈ ತರ ಆಗಲ್ಲ, ನಮಗೆ ಮರ್ಸಿ ಮಾಫಿ ಮಾಡಿ ಬಿಟ್ಬಿಡಿ, ಅಥವಾ ಡೆತ್ ಕ್ಯಾಪಿಟಲ್ ಪನಿಷ್ಮೆಂಟ್ ಏನಾದ್ರು ಆಗಿದ್ರೆ ಅದನ್ನ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ಗೆ ಟರ್ನ್ ಮಾಡುವಂತ.
ಹ್ಮ್
ಒಂದ್ ವೇಳೆ 161 article of constitution article ಪ್ರಕಾರ ಅವರು ಏನಾದ್ರು ಮಾಫಿ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಆಪ್ಷನ್ ಇದೆ ಆರ್ಟಿಕಲ್ 72 ಪ್ರಕಾರ ಪ್ರೆಸಿಡೆಂಟ್ ಪ್ಲೀ ಅಂತ, ಪ್ರೆಸಿಡೆಂಟ್ಗೆ ಅದನ್ನ ಸಲ್ಲಿಸ್ತಾರೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅದು ಅಲ್ಲಿನೂ ಏನಾದ್ರು ಇದು ಮಾಡಿದ್ರೆ ಫೈನಲ್ ಆಗಿ ನೇಣಿಗೆ ಹಾಕ್ತಾರೆ.
ಹ್ಮ್ ಹ್ಮ್ okay.
ಯೂಶಲಿ ಇಂಥ ಮರ್ಡರ್ ಕೇಸಸ್ಗಳಲ್ಲಿ ಇನ್ ಕೇಸ್ ಕನ್ವಿಕ್ಷನ್ ಆದ್ರೆ. But Darshan case ಅಷ್ಟು ಸೀರಿಯಸ್ ಆಗಿ ಏನಿಲ್ಲ ನಮ್ಮ ಪ್ರಕಾರ, ಸೆಷನ್ಸ್ ಕೋರ್ಟಲ್ಲಿ ಅಕ್ವಿಟ್ ಆಗುವಂತ ಕೇಸ್.
ಹ್ಮ್ ಅಲ್ಲ, ಈಗ ಜಡ್ಜ್ಮೆಂಟ್ ಅಂದ್ರೆ ಜೀವಾವಧಿ ಶಿಕ್ಷೆನೂ ಇರುತ್ತಲ್ಲ, 14 ಇಯರ್ಸ್.
ಹೌದು, ಈ ಸೆಕ್ಷನ್ 302 ಅಲ್ಲಿ ಏನ್ ಹಾಕಿದಾರಲ್ವಾ, ಸೆಕ್ಷನ್ 302 ಅಲ್ಲಿ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಇದೆ, ಹ್ಯಾಂಗ್ ಟು ಡೆತ್ ಇದೆ, ಕ್ಯಾಪಿಟಲ್ ಪನಿಷ್ಮೆಂಟ್ ಅಂತ ಇದೆ ಈ ಸೆಕ್ಷನ್.
ಹ್ಮ್ ಓಕೆ.
ಅದರಲ್ಲಿ ಬೇಲ್ ಆಗಿರೋದು Highcourt ಅಲ್ಲಿ.
ಅಂದ್ರೆ ಒಂದ್ ವೇಳೆ ಶಿಕ್ಷೆ ಆಯ್ತು ಅಂದ್ರೆ ಲೈಫ್ ಟೈಮ್ ಜೀವಾವಧಿ ಶಿಕ್ಷೆ, ಅಂದ್ರೆ 14 ಇಯರ್ಸ್ ಏನೋ ಅಂತಂದ್ರೆ.
ಲೈಫ್ ಟೈಮ್ ಇರುತ್ತೆ, ಜೀವಾವಧಿ. ಹೌದು, 14 ಇಯರ್ಸ್ ಇರುತ್ತೆ, 14 to 20 years ಇರುತ್ತೆ, depend upon the judge and the judgment ಅದು.
ಹ್ಮ್ okay. ಹ್ಮ್
ಅಥವಾ ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡ್ಬೋದು.
ಹ್ಮ್ ಹ್ಮ್
ಅದು ಕ್ಯಾಪಿಟಲ್ ಪನಿಷ್ಮೆಂಟ್ ಅಬಾಲಿಷ್ ಆಗಿಲ್ಲ ನಮ್ಮ ದೇಶದಲ್ಲಿ, ಇನ್ನೂ ಬದುಕಿದೆ.
ಓಕೆ. ಹ್ಮ್
ರೇರೆಸ್ಟ್ ಆಫ್ ರೇರ್ ಕೇಸಲ್ಲಿ ಕೊಡಬೇಕು ಅಂತ ಮಾನ್ಯ ಸುಪ್ರೀಂ ಕೋರ್ಟ್ ಹೇಳಿದೆ.
ಹ್ಮ್
ಸೊ ಇಂಥ ಕೇಸ್ಗಳಲ್ಲಿ ಕೊಡೋದು ಕಮ್ಮಿ.
ಮೀನ್ಸ್ ಕ್ಯಾಪಿಟಲ್ ಪನಿಷ್ಮೆಂಟ್ ಅಂದ್ರೆ ಒಂದು 7 ಇಯರ್ಸ್ ಆ ಥರನಾ?
ಕ್ಯಾಪಿಟಲ್ ಪನಿಷ್ಮೆಂಟ್ ಅಂದ್ರೆ ನೇಣಿಗೆ ಹಾಕೋದು.
ಓ, ಓಕೆ ಓಕೆ ಓಕೆ. ಹಾಂ ಹಾಂ.